ನಮಸ್ಕಾರ ವೀಕ್ಷಕರೇ, ಅದ್ಯಾವ ಗಳಿಗೆಯಲ್ಲಿ ಕೈ ನಾಯಕರು ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆಗೆ ಕರೆದ್ರೋ ಗೊತ್ತಿಲ್ಲ. ಈಗ ಅವರು ಮುಗಿಸಿದ್ರು, ಆಡಳಿತ ಪಕ್ಷದ ನಾಯಕರು ಮಾತ್ರ ಮುಗಿಸದೆ ಮುಂದಕ್ಕೆ ಎಳಿತಾ ಇದ್ದಾರೆ. ರಾಷ್ಟ್ರೀಯ ಭದ್ರತೆ ಬಗ್ಗೆ ಪ್ರಶ್ನೆ ಎತ್ತಿದವರಿಗೆ ಗಾಂಧಿ ಕುಟುಂಬದ ಮಾಜಿ ಪ್ರಧಾನಿಗಳು ಮಾಡಿದ್ದ ಕೆಲಸಗಳನ್ನೆಲ್ಲ ಮತ್ತೊಮ್ಮೆ ಮುನ್ನೆಲೆಗೆ ತಂದು ಎಳೆ ಎಳೆಯಾಗಿ ಬಿಚ್ಚಿಡೋ ಕೆಲಸಗಳು ಆಗ್ತಾ ಇದೆ. ಯಾವ ಇಂದಿರಾ ಗಾಂಧಿ ಹೆಸರು ಹೇಳಿ ಆಕೆಗೆ ಧೈರ್ಯ ಇತ್ತು, ಮೋದಿಗೆ ಇಲ್ಲ ಅಂತ ಕೈ ನಾಯಕರು ಆಡಿಕೊಂಡಿದ್ರೋ ಅದೇ ಇಂದಿರಾ ಅಮೆರಿಕಕ್ಕೆ ಬರೆದಿದ್ದ ಪತ್ರವನ್ನ ಅನುರಾಗ್ ಠಾಕೂರ್ ಮುಂದೆ ತಂದಿದ್ದಾರೆ. ದಿನಾಂಕದಿಂದ ಹಿಡಿದು ಒಳಗಿರೋ ಅಂಶಗಳ ತನಕ ಎಲ್ಲವನ್ನ ಬಿಚ್ಚಿಟ್ಟಿದ್ದಾರೆ. ರಾಜೀವ್ ಗಾಂಧಿ ಕಾಲದ ತಪ್ಪುಗಳು ಕೂಡ ಮುನ್ನೆಲೆಗೆ ಬಂದಿವೆ. ಇದರ ಜೊತೆಗೆ ರಾಜ್ಯಸಭೆಯಲ್ಲಿ ಈ ಚರ್ಚೆ ಹೇಗಾಗ್ತಾ ಇದೆ ಅನ್ನೋದರ ಬಗ್ಗೆಯೂ ಡೀಟೇಲ್ಸ್ ಕೊಡ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ಕಾಂಗ್ರೆಸ್ಗೆ ಸತತ ಹಿನ್ನಡೆ ಮುಂದುವರೆದಿದೆ. ಕೇಳಿದ ಪ್ರಶ್ನೆಗಳಿಗೆಲ್ಲ ನಿಖರ ಹಾಗೂ ಸ್ಪಷ್ಟ ಉತ್ತರ ಕೊಟ್ಟಾದ ಬಳಿಕವೂ ಒಬ್ಬರ ಬಾಯಿಂದಲೂ ಮಾತೇ ಬರ್ತಾ ಇಲ್ಲ. ಮುಂಚೆ ಮಾಡಿದ್ದ ಆರೋಪಗಳನ್ನೇ ಮತ್ತೆ ಮತ್ತೆ ಮಾಡಿಕೊಂಡು ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೆಲವರು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಸವಾಲು ಹಾಕಿ ಬನ್ನಿ ನೋಡೋಣ ಅಂತ ಕರೆಯೋ ಉತ್ಸಾಹ ಇದೆ ಅಂದಾಗ ಕನಿಷ್ಠ ಪಕ್ಷ ಒಂದು ಸ್ವಲ್ಪ ಪ್ರಿಪೇರ್ ಆಗ್ಬೋದಿತ್ತು. ಏನಾದ್ರೂ ಒಂದಷ್ಟು ಅಸಲಿ ದಾಖಲೆಗಳನ್ನ ಹುಡುಕಿ ತಂದು ಪ್ರಶ್ನೆ ಮಾಡ್ಬೋದಿತ್ತು. ಇದ್ಯಾವುದೂ ಬೇಡ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಪಕ್ಷವನ್ನ ದೇಶ ವಿರೋಧಿ ಅಂತ ಬಲವಾಗಿ ದೂರ್ತಾ ಇರುವಾಗ ದೇಶ ಪ್ರೇಮ ನಮಗೂ ಇದೆ ಅನ್ನುವಂತ ಒಂದಷ್ಟು ವಿಚಾರಗಳನ್ನಾದ್ರೂ ಮುಂದೆ ತರ್ಬೋದಿತ್ತು. ಆದ್ರೆ ಇದ್ಯಾವುದೂ ಮಾಡದೆ ಕೇವಲ ಕೂಗಾಡಿ, ರಂಪಾಟ ಮಾಡಿ, ಕಾಲಹರಣ ಮಾಡಿ ಮುಖಭಂಗವನ್ನು ಅನುಭವಿಸ್ತಾ ಇದ್ದಾರೆ. ಆದ್ರೆ ಈ ಚರ್ಚೆಯನ್ನ ಪರ್ಸನಲ್ ಆಗಿ ತೆಗೆದುಕೊಂಡಿರುವಂತೆ ಕಾಣ್ತಾ ಇರೋ ಬಿಜೆಪಿ ನಾಯಕರು ಹೊಸ ಹೊಸ ದಾಖಲೆಗಳೊಂದಿಗೆ ಮುಂದೆ ಬರ್ತಾ ಇದ್ದಾರೆ. ಅನುರಾಗ್ ಠಾಕೂರ್ ಗಾಂಧಿ ಫ್ಯಾಮಿಲಿಗೆ ಮತ್ತೊಂದು ಹೊಡೆತ ಕೊಟ್ಟಿದ್ದಾರೆ. ಭಾರತ ಸರ್ಕಾರ ಅರ್ಥಾತ್ ಪ್ರಧಾನಿ ಮೋದಿ ಟ್ರಂಪ್ ಹೇಳಿದ್ದಕ್ಕೆ ಯುದ್ಧ ನಿಲ್ಲಿಸಿದ್ದಲ್ಲ, ಕದನ ವಿರಾಮ ಘೋಷಣೆಗೆ ಅದರದ್ದೇ ಆದ ಕಾರಣಗಳಿವೆ, ಇದು ನೂರಕ್ಕೆ ನೂರು ನಮ್ಮದೇ ನಿರ್ಧಾರ ಅನ್ನೋದನ್ನ ಪ್ರಧಾನಿ ಮೋದಿಯಿಂದ ಹಿಡಿದು ಹಲವು ನಾಯಕರು ಹೇಳಿದ್ದಾಗಿದೆ. ಆದ್ರೂ ಕೂಡ ರಾಹುಲ್ ಗಾಂಧಿ ತಮ್ಮ ಹೇಳಿಕೆಯಿಂದ ಹಿಂದೆ ಸರಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಇದಕ್ಕೆ ಇವರದ್ದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅನ್ನೋ ಸಲುವಾಗಿ ಇಂದಿರಾ ಗಾಂಧಿ ಸರ್ಕಾರದ ಲೆಟರ್ ಒಂದನ್ನ ಅನುರಾಗ್ ಠಾಕೂರ್ ಮುಂದೆ ತಂದಿದ್ದಾರೆ. ಐರನ್ ಲೇಡಿ ಅಂತ ಕರೆಸಿಕೊಳ್ಳೋ ನಾಯಕಿ ಪಾಕಿಸ್ತಾನದ ಮುಂದೆ ಹೇಗೆ ಬೆಂಡಾಗಿದ್ರು, ಅಮೆರಿಕದ ಮುಂದೆ ಹೇಗೆ ಅಂಗಲಾಚಿದ್ರು ಅನ್ನೋದನ್ನ ಈ ಲೆಟರ್ ಹೇಳುತ್ತೆ ಅಂತ ಅದರಲ್ಲಿನ ವಿಷಯವನ್ನ ಅನುರಾಗ್ ಠಾಕೂರ್ ವಿವರಿಸ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ಅಮೆರಿಕ ಅಧ್ಯಕ್ಷ ನಿಕ್ಸನ್ಗೆ ಪತ್ರ ಬರೆದು ಕರುಣೆ ತೋರುವಂತೆ ಇಂದಿರಾ ಗಾಂಧಿ ಅಂಗಲಾಚಿದ್ರು. ಪಾಕಿಸ್ತಾನ ದಾಳಿ ಮಾಡಿದ ಎರಡು ದಿನಗಳ ಬಳಿಕ ಅಮೆರಿಕ ಪ್ರೆಸಿಡೆಂಟ್ ನಿಕ್ಸನ್ಗೆ ಪತ್ರ ಬರೆಯೋ ಇಂದಿರಾ ಗಾಂಧಿ ಭಾರತ ಸರ್ಕಾರ ಹಾಗೂ ಭಾರತೀಯ ಪ್ರಜೆಗಳು ಅಮೆರಿಕ ಅಧ್ಯಕ್ಷರಲ್ಲಿ ಮನವಿ ಮಾಡೋದು ಏನಂದ್ರೆ, ಪಾಕಿಸ್ತಾನ ನಮ್ಮ ಮೇಲೆ ಅನಿಯಂತ್ರಿತವಾಗಿ ದಾಳಿ ಮಾಡ್ತಾ ಇದೆ, ದಯವಿಟ್ಟು ಮಧ್ಯಸ್ಥಿಕೆ ವಹಿಸಿ ರಾಜಿ ಮಾಡಿ, ನಿಮ್ಮ ಪ್ರಭಾವವನ್ನ ಪಾಕಿಸ್ತಾನದ ಮೇಲೆ ಬೀರಿ, ಭಾರತದ ಮೇಲೆ ದಾಳಿ ಆಗದಂತೆ ತಡೀರಿ ಅಂತ ಇಂದಿರಾ ಗಾಂಧಿ ಬರೆದಿರ್ತಾರೆ. ಅಲ್ಲಿಗೆ ಖುದ್ದು ತಮ್ಮ ಸರ್ಕಾರದ ಮೇಲಾಗ್ಲಿ ಅಥವಾ ಭಾರತೀಯ ಸೇನೆಯ ಮೇಲಾಗ್ಲಿ ಇಂದಿರಾ ಗಾಂಧಿಗೆ ನಂಬಿಕೆ ಇರಲಿಲ್ಲ ಅನ್ನೋದು ಈ ಲೆಟರ್ನಲ್ಲಿ ಸಾಬೀತಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮುಂದುವರಿಯೋ ಠಾಕೂರ್ ಅದೇ ಪತ್ರದಲ್ಲಿ ಇದ್ದ ಇನ್ನೊಂದಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತಾರೆ. ಭಾರತದ ಪಶ್ಚಿಮ ಗಡಿಭಾಗದ ಮೇಲೆ ಪಾಕಿಸ್ತಾನದ ಕಡೆಯಿಂದ ಸತತವಾಗಿ ದೊಡ್ಡ ಮಟ್ಟದಲ್ಲಿ ದಾಳಿ ಆಗ್ತಾ ಇದೆ.
ಶ್ರೀನಗರ, ಅಮೃತ್ಸರ, ಅಂಬಾಲಾ, ಪಠಾನ್ಕೋಟ್, ಉತ್ತರಾಲಿ ಸೇರಿ ಹಲವು ಪ್ರದೇಶಗಳ ಮೇಲೆ ಭಾರೀ ಪ್ರಮಾಣದ ಶೆಲ್ ದಾಳಿ ಆಗ್ತಾ ಇದೆ. ಇದಾದ ಕೆಲವೇ ಹೊತ್ತಲ್ಲಿ ಪಾಕಿಸ್ತಾನಿ ಮಾಧ್ಯಮಗಳು ಹೊಸ ಪ್ರೊಪಾಗಾಂಡ ಹರಡೋದಕ್ಕೆ ಆರಂಭಿಸಿವೆ. ಭಾರತವೇ ತಮ್ಮ ಮೇಲೆ ಅಟ್ಯಾಕ್ ಮಾಡಿದೆ ಅನ್ನೋ ಸುದ್ದಿಯನ್ನ ಹರಿದಾಡಿಸ್ತಾ ಇವೆ. ದಯವಿಟ್ಟು ನಿಮ್ಮ ಪ್ರಭಾವವನ್ನ ಅಗತ್ಯವಾಗಿ ಬಳಸಿ ಭಾರತಕ್ಕೆ ಸಹಾಯ ಮಾಡಿ ಅಂತ ಅಂಗಲಾಚಿ ಬೇಡಿಕೊಳ್ತಾರೆ. ಈಗ ಹೇಳಿ, ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಇವರಿಗೆ ನೈತಿಕ ಹಕ್ಕಿದೆಯಾ ಅಂತ ಠಾಕೂರ್ ಕೇಳಿದ್ದಾರೆ. ಅಲ್ಲದೆ ಕಾಂಗ್ರೆಸ್ನವರು ಆಪರೇಷನ್ ಸಿಂಧೂರ್ ಬಗ್ಗೆ ಮೋದಿ ಸರ್ಕಾರವನ್ನ ಹೊಗಳೋದಕ್ಕೆ ಇಷ್ಟಪಡದೆ ಸೈನಿಕರು ಮಾಡಿದ್ದು ಅಂತ ಹೇಳ್ತಾ ಇದ್ರು. ಅದೇ ಆಯಾಮದಲ್ಲಿ ಕಾಂಗ್ರೆಸ್ಗೆ ಟಕ್ಕರ್ ಕೊಟ್ಟ ಠಾಕೂರ್, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ತ್ಯಾಗ ಮಾಡಿದ್ದು ನಮ್ಮ ಹೆಮ್ಮೆಯ ಸೈನಿಕರು. ಆದ್ರೆ ಐರನ್ ಲೇಡಿ ಅಂತ ಹೆಸರು ಬಂದಿದ್ದು ಮಾತ್ರ ಇನ್ಯಾರಿಗೋ. ಯುದ್ಧ ಭೂಮಿಯಲ್ಲಿ ಗೆದ್ದ ವಿಜಯವು ಟೇಬಲ್ ಮೇಲೆ ಕಳೆದು ಹೋಗುವಂತೆ ಮಾಡಿದ್ದು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅಂತ ನೇರಾನೇರವಾಗಿ ಟಕ್ಕರ್ ಕೊಟ್ಟರು ಅನುರಾಗ್ ಠಾಕೂರ್. ಇನ್ನು ಇದೇ ಒಂದು ದೊಡ್ಡ ಬ್ಲಂಡರ್ ಆದ್ರೆ ಇದಕ್ಕಿಂತ ದೊಡ್ಡ ಬ್ಲಂಡರ್ ಒಂದು ರಾಜೀವ್ ಗಾಂಧಿ ಆಡಳಿತದಲ್ಲಿ ಆಗಿತ್ತು ಅನ್ನೋದನ್ನ ಬಿಜೆಪಿ ಸಂಸದ ಸಂಜಯ್ ಜೈಸ್ವಾಲ್ ಹೇಳ್ತಾರೆ. ಪಾಕಿಸ್ತಾನದ ಜಿಯಾ ಉಲ್ ಹಕ್ ಜೊತೆ ರಾಜೀವ್ ಗಾಂಧಿ ಒಂದು ಒಪ್ಪಂದವನ್ನ ಮಾಡಿಕೊಂಡಿರ್ತಾರೆ. ಅದೇನಂದ್ರೆ, ಒಂದು ವೇಳೆ ಭಾರತೀಯ ಸೇನೆ ಗಡಿ ಸಮೀಪ ಬಂದ್ರೆ ಅದನ್ನ ಮೊದಲು ಡಿಜಿಎಂಒಗೆ ತಿಳಿಸಬೇಕು ಹಾಗೂ ಅವರು ಪಾಕಿಸ್ತಾನಕ್ಕೆ ಮಾಹಿತಿಯನ್ನ ಕೊಡ್ತಾರೆ ಅಂತ. ಇಂಥ ದಟ್ಟ ದರಿದ್ರ ನಿಯಮ ಒಪ್ಪಂದಗಳನ್ನ ಮಾಡ್ಕೊಂಡಿದ್ದವರು ಈಗ ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಮೋದಿ ಬಗ್ಗೆ ಮಾತನಾಡುವ ಬದಲಿಗೆ ಮೊದಲು ಅವರ ತಂದೆ ಬಗ್ಗೆ ಅಗತ್ಯವಾಗಿ ತಿಳಿದುಕೊಳ್ಳಬೇಕಿದೆ. ಭಾರತ ಯಾವತ್ತೂ ಶಾಂತಿಪ್ರಿಯ ದೇಶ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಆ ಕಾರ್ಯಕ್ರಮಕ್ಕೆ ಪಾಕ್ ಪ್ರಧಾನಿಗೂ ಆಹ್ವಾನ ಕೊಟ್ಟಿದ್ರು. ಆದ್ರೆ ಅವರು ಸ್ನೇಹ ಸಂಬಂಧವನ್ನ ಉಳಿಸಿಕೊಳ್ಳೋ ಕೆಲಸ ಮಾಡಲಿಲ್ಲ. ಮುಂದಿನ ದಿನಗಳಲ್ಲಿ ಒಂದಾದ ನಂತರ ಒಂದು ಕಿರಿಕ್ ಮಾಡಿ ಭಾರತದಲ್ಲಿ ಉಗ್ರ ದಾಳಿ ನಡೆಸ್ತಾ ಬಂದ್ರು. ಅದಕ್ಕೆ ತಕ್ಕಂತೆ ಮೋದಿ ಸರ್ಕಾರ ವಿವಿಧ ಸ್ಟ್ರೈಕ್ಗಳನ್ನ ಮಾಡಿ ಅವರಿಗೆ ಬುದ್ಧಿ ಕಲಿಸ್ತಾ ಬಂದಿದೆ ಅಂತ ಹೇಳಿದ್ರು. ಇನ್ನೊಂದೆಡೆ ಅತ್ತ ರಾಜ್ಯಸಭೆಯಲ್ಲೂ ಅದೇ ರೀತಿಯ ಪ್ರಶ್ನೆಗಳು ವಿಪಕ್ಷಗಳ ಕಡೆಯಿಂದ ಬರ್ತಾ ಇದ್ದು, ಅದಕ್ಕೂ ಕೂಡ ಸಮರ್ಪಕವಾಗಿ ಆಡಳಿತ ನಾಯಕರು ಉತ್ತರವನ್ನ ಕೊಡ್ತಾ ಹೋಗಿದ್ದಾರೆ. ಲೋಕಸಭೆಯಲ್ಲಿ ಯಾವ ರೀತಿ ಕ್ಲಾರಿಫಿಕೇಶನ್ ಕೊಟ್ಟರೋ ಅದೇ ರೀತಿ ವಿದೇಶಾಂಗ ಸಚಿವ ಜೈಶಂಕರ್ ಅವರು ರಾಜ್ಯಸಭೆಯಲ್ಲೂ ಉತ್ತರವನ್ನ ಕೊಡ್ತಾ ಹೋಗಿದ್ದಾರೆ. ಆದ್ರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಟ್ರಂಪ್ ಹೇಳಿಕೆ ಕುರಿತು ಮತ್ತದೇ ಪ್ರಶ್ನೆ ಬರ್ತಾ ಇದ್ದಂತೆ ಉತ್ತರಿಸುವ ಜೈಶಂಕರ್, ಕಿವಿಯನ್ನ ಸರಿಯಾಗಿ ಓಪನ್ ಮಾಡಿ ಕೇಳಿಸ್ಕೊಳ್ಳಿ, ಏಪ್ರಿಲ್ ಇಪ್ಪತ್ತೆರಡರಿಂದ ಜೂನ್ ಹದಿನಾರರ ತನಕ ಪ್ರಧಾನಿ ಮೋದಿ ಹಾಗೂ ಟ್ರಂಪ್ ನಡುವೆ ಯಾವುದೇ ಫೋನ್ ಕಾಲ್ ಸಂಭಾಷಣೆ ನಡೆದಿಲ್ಲ ಅಂತ ಹೇಳ್ತಾರೆ. ಸುಳ್ಳು ಸುದ್ದಿಗಳನ್ನ ಹರಡಿಸೋದನ್ನ ಇನ್ನಾದ್ರೂ ಕಮ್ಮಿ ಮಾಡಿ ಅಂತ ಖಡಕ್ಕಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಇದಾದ ಬಳಿಕ ಸುಮ್ಮನಾಗದ ವಿಪಕ್ಷ ನಾಯಕರು ಭಾರತದ ದಾಳಿಗೆ ಸಾಕ್ಷಿ ಕೇಳೋ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ನಿಮಗೆಲ್ಲ ಇಷ್ಟೆಲ್ಲ ಹೇಳಿದ ಬಳಿಕವೂ ಪ್ರೂಫ್ ಬೇಕು ಅನ್ನೋ ಹಾಗಿದ್ರೆ ಒಂದು ಸಲ YouTube ಅನ್ನ ಆನ್ ಮಾಡಿ ಪಾಕಿಸ್ತಾನದ ಉಗ್ರರ ಅಂತಿಮ ಸಂಸ್ಕಾರದ ವಿಡಿಯೋವನ್ನ ಸರ್ಚ್ ಮಾಡಿ ನೋಡಿ, ಎಷ್ಟು ಜನರು ಸತ್ತಿದ್ರು ಅನ್ನೋದು ಗೊತ್ತಾಗುತ್ತೆ, ಯಾರೆಲ್ಲ ಬಂದಿದ್ರು ಅನ್ನೋದು ಗೊತ್ತಾಗುತ್ತೆ. ಅಷ್ಟೇ ಯಾಕೆ, ಪಾಕಿಸ್ತಾನಕ್ಕೆ ಯಾವ ರೀತಿ ಡ್ಯಾಮೇಜ್ ಆಗಿದೆ ಅನ್ನೋದು ಕೂಡ ಅದೇ YouTube ನಲ್ಲಿ ಸಿಗುತ್ತೆ. ಪಾಕಿಸ್ತಾನ್ ಏರ್ ಬೇಸ್ ಅಂತ ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾರೆ. ಅಮೆರಿಕದಿಂದ ಜೆಡಿ ವ್ಯಾನ್ಸ್ ಫೋನ್ ಮಾಡಿ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೆ ಅದಕ್ಕೆ ಉತ್ತರಿಸಿದ್ದ ಭಾರತ, ಒಂದು ವೇಳೆ ಪಾಕಿಸ್ತಾನ ನಮ್ಮ ಮೇಲೆ ದಾಳಿಗೆ ಯತ್ನಿಸಿದ್ದೆ ಆದ್ರೆ ಅದಕ್ಕೆ ಪ್ರಬಲ ದಾಳಿ ಮೂಲಕ ಉತ್ತರ ಕೊಡ್ತೀವಿ ಅನ್ನೋದನ್ನ ಹೇಳಿದ್ರು. ಭಾರತ ಮುಲಾಜೆ ಇಲ್ಲದೆ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಅಂದೇ ಖಡಕ್ಕಾಗಿ ಹೇಳಲಾಗಿತ್ತು. ಆದ್ರಿಂದ ಇಲ್ಲ ಸಲ್ಲದ ಸುದ್ದಿಗಳನ್ನ ಹರಡಿಸಬೇಡಿ ಅಂತ ಕ್ಲಾರಿಟಿ ಕೊಟ್ರು.
ಏನೋ ಮಾತೆತ್ತಿದ್ರೆ ರಾಹುಲ್ ಚೀನಾ ಗಡಿಯಲ್ಲಿ ಏನೋ ಆಗಿದೆ ಅಂತ ಸುದ್ದಿ ಹರಡಿಸೋ ಕೆಲಸ ಮಾಡ್ತಾರೆ. ಅದಕ್ಕೂ ಉತ್ತರಿಸಿದ ಜೈಶಂಕರ್, ಎಲ್ಲಾ ಸಮಸ್ಯೆಗಳು ಆಗಿರೋದು ನೆಹರು ಕಾಲದಲ್ಲಿ, ಆದ್ರೆ ಅರವತ್ತು ವರ್ಷಗಳ ಬಳಿಕ ಅದನ್ನ ಸರಿಪಡಿಸೋದ್ರಲ್ಲಿ ಮೋದಿ ಸರ್ಕಾರ ಯಶಸ್ವಿಯಾಗಿದೆ. ಇದಕ್ಕೆ ತಾಜಾ ಉದಾಹರಣೆ ಬೇಕು ಅಂದ್ರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರದ್ದತಿ ಹಾಗೂ ಭಾರತದ ನೀರನ್ನ ಪೂರಾ ಪಾಕಿಸ್ತಾನಕ್ಕೆ ಹಂಚಿಕೆ ಮಾಡ್ತಾ ಇದ್ದ ಇಂಡಸ್ ಟ್ರೀಟಿಯನ್ನ ಸಸ್ಪೆಂಡ್ ಮಾಡಿರೋದು ಅಂತ ಹೇಳ್ತಾರೆ. ಇನ್ನು ಇದೇ ರಾಜ್ಯಸಭೆಯಲ್ಲಿ ಮಾತನಾಡೋ ಸಮಾಜವಾದಿ ನಾಯಕಿ ಹಾಗೂ ನಟಿ ಜಯಾ ಬಚ್ಚನ್ ವಿವಾದವನ್ನ ಸೃಷ್ಟಿಸಿದ್ದಾರೆ. ಈ ಆಪರೇಷನ್ ಸಿಂಧೂರ್ಗೆ ಹೆಸರಿಟ್ಟಿದ್ದು ಯಾರು? ಅವರಿಗೆ ಅಷ್ಟು ಗೊತ್ತಾಗೋದಿಲ್ವಾ? ಉಗ್ರಗಾಮಿಗಳು ಮಹಿಳೆಯರ ಸಿಂಧೂರವನ್ನೇ ಅಳಿಸಿದ್ರೆ ನೀವು ಅದೇ ಹೆಸರನ್ನ ಇಡ್ತೀರಾ ಅಂತ ಕೇಳಿದ್ದಾರೆ. ಇದನ್ನ ಕೇಳಿಸ್ಕೊಂಡ ಭಾರತೀಯರು ಹೇಳ್ತಾ ಇರೋದು, ಇವರಿಗೆ ಬುದ್ಧಿಭ್ರಮಣೆ ಆಗಿದೆಯಾ, ಅಥವಾ ಬಾಲಿವುಡ್ ನಟಿಯರೆಲ್ಲ ಬುದ್ಧಿಭ್ರಮಣೆ ಆದವರಂತೆ ಇರ್ತಾರಾ, ಅಥವಾ ಬುದ್ಧಿಭ್ರಮಣೆ ಆದವರಿಗೆ ಬಾಲಿವುಡ್ನಲ್ಲಿ ಅವಕಾಶಗಳು ಸಿಗುತ್ತಾ, ಹೀಗೆ ನಾನಾ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಒಟ್ನಲ್ಲಿ ಮೋದಿ ಸದಸ್ಯರು ಎಷ್ಟೇ ಹೇಳಿದ್ರು, ಯಾವುದೇ ದಾಖಲೆಗಳನ್ನ ತೋರಿಸಿದ್ರು, ಯಾವ ರೀತಿ ಸ್ಪಷ್ಟನೆ ಕೊಟ್ಟರು, ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಮಾಧಾನ ಇಲ್ಲ. ಏನೋ ಆಗಿದೆ, ಭಾರತ ಸೋತಿದೆ, ಪಾಕಿಸ್ತಾನ ಗೆದ್ದಿದೆ, ಹಾಗೆ ಹೀಗೆ ಅನ್ನೋ ರಾಗ ಮುಂದುವರಿತಾನೆ ಇರುತ್ತೆ ಅನ್ನೋದು ವಾಸ್ತವ. ಇದು ಕಣ್ಣಿಗೆ ಕೂಡ ಕಾಣಿಸ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.